ಈ ರಾಷ್ಟ್ರ ಕಂಡಂತಹ ಅಪ್ರತಿಮ ರಾಜಕಾರಣಿ, ಜಾತ್ಯತೀತ ಜನತಾದಳದ ರಾಷ್ಟ್ರೀಯ ಅಧ್ಯಕ್ಷರು, ಈ ದೇಶದ ಮಾಜಿ ಪ್ರಧಾನಮಂತ್ರಿಗಳು, ರೈತರ ಕಣ್ಮಣಿ, ಬಡವರ ಬಂಧು, ನೀರಾವರಿಯ ಮೂಲ ತಜ್ಞರು ಆದಂತಹ ದೇವೇಗೌಡರಿಗೆ ಸ್ವಾಗತವನ್ನು ಕೋರ್ತಾ ತಾವೆಲ್ಲರೂ ಎದ್ದಿದ್ದು ಚಪ್ಪಾಳೆ ಮುಖಾಂತರ ಅವರಿಗೆ ಸ್ವಾಗತ.
ಇಲ್ಲಿ ಸ್ಟೇಜ್ ಮೇಲೆ ಯಾರೇ ಇರೋ ಸಣ್ಣ ಪುಟ್ಟ ಮಕ್ಕಳೆಲ್ಲ ದಯವಿಟ್ಟು.
ರಾಮ ಮಂದಿರವನ್ನ ಐನೂರು ವರ್ಷಗಳ ನಂತರ ಇವತ್ತು ರಾಮ ಮಂದಿರವನ್ನ ಪುನರ್ ಪ್ರತಿಷ್ಠಾಪನೆ ಮಾಡಿ ಇವತ್ತು ನೂರ ನಲವತ್ತು ಕೋಟಿ ಜನರಿಗೆ ನಮಗೆ ಒಪ್ಪಿಸಿದರೆ ಈ ದೇಶದ ಪ್ರಧಾನಮಂತ್ರಿಗಳು ಅಂತ ಹೇಳಿದ್ರೆ, ಒಂದು ರಾಮ ಮಂದಿರಕ್ಕಾಗಿ ನಾವು ಒಂದು ಮತವನ್ನು ನರೇಂದ್ರ ಮೋದಿ ಅವರಿಗೆ ಕೊಡಬೇಕು. ಒಂದು ರಾಮ ಮಂದಿರಕ್ಕೆ ನಾವು ಒಂದು ಮತವನ್ನು ನರೇಂದ್ರ ಮೋದಿ ಅವರಿಗೆ ಕೊಡಬೇಕು. ಇವತ್ತು ಕಾಶಿಯಲ್ಲಿ ಕಾಶಿ ವಿಶ್ವನಾಥನ, ನೀವು ಹದಿನೈದು ವರ್ಷಗಳ ಹಿಂದೆ ಕಾಶಿಯನ್ನ ನೋಡಿ, ಇವತ್ತಿನ ಕಾಶಿಯನ್ನ ನೋಡಿ, ನೀವು ಇವತ್ತಿನ ಕಾಶಿಯನ್ನ ನೋಡಿದ್ರೆ ಮತ್ತೊಮ್ಮೆ ಮೂರನೇ ಬಾರಿ ಪ್ರಧಾನಮಂತ್ರಿಗಳಾಗಬೇಕು, ನರೇಂದ್ರ ಮೋದಿ ಅವರಿಗೆ ಆಶೀರ್ವಾದ ಮಾಡಬೇಕು ಅಂತ ನೀವು ಸಂಕಲ್ಪವನ್ನು ಮಾಡ್ತೀರಾ. ಇವತ್ತು ಮಹಾಕಾಳೇಶ್ವರ ಉಜ್ಜಯಿನಿಯಲ್ಲಿ ಬಹುಶಃ ಇವತ್ತು ನೂರ ನಲವತ್ತು ಕೋಟಿ ಜನರು ಏನು ಭಕ್ತಿ ಭಾವನೆಗಳಿಂದ ಪೂಜಿಸ್ತಾರೆ. ಇಡೀ ಭಾರತ ದೇಶದಲ್ಲಿರ್ತಕ್ಕಂಥ ಇವತ್ತು ಪುರಾತನ ದೇವಸ್ಥಾನಗಳು, ಶಿಥಿಲ ಆಗಿರ್ತಕ್ಕಂಥ ದೇವಸ್ಥಾನಗಳನ್ನ ನಿಮಗೆ ವಾಪಸ್ ತಂದು ಕೊಡಬೇಕು ಅಂತ ಹೇಳಿ ನರೇಂದ್ರ ಮೋದಿ ಅವರು ಸಂಕಲ್ಪವನ್ನ ಮಾಡಿದ್ದಾರೆ. ಹಾಗಾಗಿ ಇವತ್ತು ಈ ದೇಶದಲ್ಲಿ ನಡೀತಾ ಇರ್ತಕ್ಕಂಥ ಮಹಾ ಚುನಾವಣೆಯಲ್ಲಿ ನರೇಂದ್ರ ಮೋದಿ ಅವರು ಮೂರನೇ ಬಾರಿಗೆ ಪ್ರಧಾನಮಂತ್ರಿಗಳಾಗಬೇಕು ಅನ್ನುವಂಥ ಒಂದು ಸಂಕಲ್ಪವನ್ನು ಮಾಡಿ ಈ ಸಭಾಂಗಣದಿಂದ ನೀವು ಹೊರಗೆ ಹೋಗ್ಬೇಕು. ಮತ್ತೆ ಈ ಸಭಾಂಗಣದಲ್ಲಿ ನಮ್ಮ ನೆಚ್ಚಿನ ಗಣ್ಯರು, ಇವತ್ತು ನಾವು ದೇವೇಗೌಡರು ಈ ರಾಜ್ಯಕ್ಕೆ, ಈ ದೇಶಕ್ಕೆ ಕೊಟ್ಟಿರ್ತಕ್ಕಂಥ ಹಲವಾರು ಕಾಮಗಾರಿಗಳು, ಇವತ್ತು ನಮ್ಮ ರಾಜ್ಯದಲ್ಲಿ ನೀರಾವರಿ ಯೋಜನೆಗಳು ಏನಾದರೂ ಇವತ್ತು ಉಳ್ಕೊಂಡಿದ್ದಾವೆ ಅಂತ ಹೇಳಿದ್ರೆ ಅದು ನಮ್ಮ ನೆಚ್ಚಿನ ಮಾಜಿ ಪ್ರಧಾನಮಂತ್ರಿಗಳಾದಂಥ ದೇವೇಗೌಡ ಅಪ್ಪಾಜಿಯವರು, ಕುಮಾರಣ್ಣವರು ಈ ರಾಜ್ಯದಲ್ಲಿ ಮುಖ್ಯಮಂತ್ರಿ.
ಅವ್ರ ಸೀಟ್ ನಿಲ್ಸಿದ್ದೆ ಇನ್ನೂರ ಮೂವತ್ತೈದು. ಅವ್ರ ಸರ್ಕಾರ ಹೆಂಗ್ ಮಾಡ್ತದ, ಅವ್ರ ಕೆಲಸ ಹೆಂಗ್ ಮಾಡ್ತಾರೆ ಹೇಳಿ. ಅದಕ್ಕ ಇವತ್ತು ಗ್ಯಾರಂಟಿ ಬಗ್ಗೆ ಬಹಳಷ್ಟು ಹೇಳಿದಾರ. ಆದ್ರೆ ಒಂದ್ ಮಾತು ಕೇಳಕ್ ಬಯಸ್ತೀನಿ ಕಾಂಗ್ರೆಸ್ ಮುಖಂಡರಿಗೆ ಹಾಗೂ ಮುಖ್ಯಮಂತ್ರಿ ಅವರಿಗೆ, ರೈತರ ಗ್ಯಾರಂಟಿ ಯಾವ್ದು ಕೊಟ್ಟಿದ್ರಿ ಹೇಳ್ರಿ.
ಏನು ಇಲ್ಲ. ಇವತ್ತು ಇಡೀ ಕರ್ನಾಟಕದಲ್ಲಿ ಬರಗಾಲ ಇದೆ. ಇಡೀ ನಿಮ್ ಬೀದರ್ ಹಿಡ್ಕೊಂಡು ಕೋಲಾರ್ವರೆಗೆ ರೈತರು ತೊಂದರೆದಲ್ಲಿದ್ದಾರ. ಇವತ್ತು ಅಂತವ್ರಿಗೆ ಏನ್ ಮಾಡಿದ್ರೆ ಹೇಳ್ರಿ? ಇವತ್ತು ಏನಾರ ದುಡ್ಡು ಕೊಟ್ರ? ಇಲ್ಲ. ಹಾಗಾಗಿ ಇವತ್ತು ಕುಮಾರಸ್ವಾಮಿ ಅವರು ಮುಖ್ಯಮಂತ್ರಿ ಇದ್ದಾಗ ನಾನೇ ಕೋಆಪರೇಟಿವ್ ಮಿನಿಸ್ಟರ್ ಇದ್ದೆ. ಎಲ್ರಿಗೂ ಒಂದು ಲಕ್ಷ ಕೋಆಪರೇಟಿವ್ ಬ್ಯಾಂಕ್, ಎರಡು ಲಕ್ಷ ನ್ಯಾಷನಲೈಸ್ ಬ್ಯಾಂಕ್, ಇಪ್ಪತ್ತೈದು ಸಾವಿರ ಕೋಟಿ ಮನ್ನಾ ಮಾಡಿದಂತ ಇತಿಹಾಸ ಇದೆ ಬಂಧುಗಳೇ, ಇತಿಹಾಸ ಇದೆ. ಅವತ್ತು ಕುಮಾರಸ್ವಾಮಿ ಅವರು ನಿಂತರ ಕೇಂದ್ರ ಸರ್ಕಾರಕ್ಕೆ ಕೊಟ್ಟು ಮಾಡಿ ತೋರಿಸಿದ್ದಿಲ್ಲ, ತಮ್ಮ ಪಕ್ಕ ನಿಂತು ಕೊಟ್ಟಿದಾರ. ಇವತ್ತು ನಿಮಗೇನಾಗಿದೆ ಬಂಧುಗಳೇ? ಇವತ್ತು ಈ ಕಾಂಗ್ರೆಸ್ ಸರ್ಕಾರ ದಿವಾಳಿ ಎದ್ದೋಗಿದೆ, ದಿವಾಳಿ. ಇವ್ರ ಹತ್ರ ದುಡ್ಡೇ ಇಲ್ಲ, ಬರೇ ಮಾತುಗಳಿದಾವ. ಅದಕ್ಕೆ ನೀವು ಹುಷಾರಾಗಿ. ನಿನ್ನೆ ನೋಡಿದೆ ನಾನು, ಒಬ್ಬರು ನಮ್ಮ ಸಮಾಜ ಮಂತ್ರಿಗಳು, ಕುರುಬ ಸಮಾಜ ಮಂತ್ರಿಗಳು ಇಲ್ಲಿ ಬಂದು ನಮ್ಮ ಸಮಾಜದವ್ರಿಗೆ ಕೇಳ್ತಾ ಇದಾರ, ನೀವು ಹಾಕ್ರಿ, ಇಲ್ಲ ಅಂದ್ರೆ ಸಿದ್ದರಾಮಯ್ಯ ಅವ್ರ ಕುರ್ಚಿ ಡಗ ಡಗ ಅನ್ನುತ್ತೆ ಅಂತೇಳಿ. ಮಂತ್ರಿಗಳೇ, ಈ ಎಲೆಕ್ಷನ್ ಸಿದ್ದರಾಮಯ್ಯ ಅವ್ರದಲ್ಲ, ಮೋದಿ ಅವ್ರದಿದೆ, ರಾಹುಲ್ ಗಾಂಧಿ ಅವ್ರದಿದೆ. ಇವತ್ತು ಸನ್ಮಾನ್ಯ ದೇವೇಗೌಡರು ಇವತ್ತು ಕರ್ನಾಟಕದಲ್ಲಿ ಏನದಲ್ಲ, ಇವತ್ತು ಜೆ ಡಿ ಎಸ್ ಮತ್ತು ಬಿಜೆಪಿ ಒಂದಾಗಿ ಇವತ್ತು ಹೋಗ್ತಾ ಇದೆ. ಹಾಗಾಗಿ ನಮ್ಮ ಸಮಾಜ, ಸ್ಪೆಷಲಿ ಕುರುಬ ಸಮಾಜದವರಿಗೆ ನಾನು ಹೇಳಕ್ ಬಯಸ್ತೀನಿ, ನಾವು ನಮ್ಮ ಸಪೋರ್ಟು ಮೋದಿ ಅವ್ರ ಜೊತೆಯಲ್ಲಿ ಇಡಬೇಕು. ನಾವು ಇವತ್ತು ಸುಮಾರು ಕರ್ನಾಟಕದಲ್ಲಿ ಇವತ್ತು ನಮ್ಮ ಜನಾಂಗ ಮೋದಿಯವ್ರ ಸಪೋರ್ಟ್ನಲ್ಲಿದೆ. ಯಾಕಂದ್ರೆ ಮುಂದಿನ ದಿನಗಳಲ್ಲಿ ಸನ್ಮಾನ್ಯ ದೇವೇಗೌಡರ ನೇತೃತ್ವದಲ್ಲಿ ಬಹಳಷ್ಟು ನಮಗ ಮೋದಿಜಿಯವರು ಕಡೆ ಹೋಗಿ ಕೆಲಸ ಮಾಡ್ಕೋಬೇಕಾಗಿದೆ. ಅದಕ್ಕೆ ನಾನು ಹೆಚ್ಚಿಗೆ ಹೇಳೋದಿಲ್ಲ. ಮುಂದಿನ ದಿನಗಳಲ್ಲಿ ಒಳ್ಳೇದಾಗುತ್ತೆ. ಕಮಲಕ್ಕೆ ಏನದಲ್ಲ ತಾವು ಓಟ್ ಹಾಕ್ಬೇಕು ಎಂಬ ನಿಟ್ಟಿನಲ್ಲಿ ಹೇಳಿ.
ನಾನು ಇಲ್ಲಿಗೆ ಬಂದಿರೋದು ಇವತ್ತು ಕೋಲಾರದಲ್ಲಿ ನನ್ನ ಪಕ್ಷದ ಅಭ್ಯರ್ಥಿ ಹೆಸರೇಳಬಾರ್ದು ಅಂತ ಹೇಳ್ತಾರೆ. ನಾನು ನಿಮ್ಮ ಆದೇಶ ಪಾಲಿಸ್ತೇನೆ. ನಾನು ನಾಳೆ ಚಿಕ್ಕಬಳ್ಳಾಪುರದಲ್ಲಿ ಪ್ರಧಾನಮಂತ್ರಿಗಳು ಹೇಳಿದ್ದಾರೆ, ದೇವೇಗೌಡರೇ ನೀವು ಬಂದು ಐದು ನಿಮಿಷ ಚಿಕ್ಕಬಳ್ಳಾಪುರದಲ್ಲಿ ಮಾತಾಡಬೇಕು ಹೇಳಿದ್ದಾರೆ. ನಾಳೆ ನಾನು ಚಿಕ್ಕಬಳ್ಳಾಪುರಕ್ಕೆ ಬರ್ತೇನೆ, ಐದು ನಿಮಿಷ ಮಾತಾಡ್ತೀನೋ.
ನಮ್ಮ ಪ್ರಧಾನಮಂತ್ರಿಗಳ ಮನಸ್ಸಿಗೆ ಯಾವುದೇ ಕಾರಣದಿಂದ ಅವ್ರ ಕಾಲ ಬಹಳ ಕಷ್ಟ ಇದೆ. ಅವರ ಮಗ ರಾಜೀವ್ ಗಾಂಧಿ ಆರು ವರ್ಷ ಆಳಿದ, ನಲವತ್ತು ವರ್ಷ ಉತ್ತರ ಪ್ರದೇಶದಿಂದನೇ ಗೆದ್ದು ಈ ರಾಷ್ಟ್ರದ ಆಡಳಿತವನ್ನ ನಡೆಸಿದಂತ ಕಾಂಗ್ರೆಸ್ ಪಕ್ಷ ಏನಾಗಿದೆ ಇವತ್ತು? ನಿನ್ನೆ ಅಥವಾ ಮೊನ್ನೆ ಕೋಲಾರಕ್ಕೆ ಬಂದಿದ್ರು. ಯಾರು? ರಾಹುಲ್ ಗಾಂಧಿಯವರು, ದೊಡ್ಡವರು. ಅವರು ಹಾಸನಕ್ಕೆ ಬಂದು Deve Gowda is the B team of B J P ಹಾಸನದಲ್ಲಿ. ಯಾವ ದೇವೇಗೌಡ? ನಾನು ಯಾವ ಆಸೆ ಆಕಾಂಕ್ಷೆ ನೋ. ಈ ರಾಷ್ಟ್ರ ನಮ್ಮ ಪಕ್ಕದಲ್ಲಿರುವ ಚೈನಾ, ರಷ್ಯಾ, ಅಮೆರಿಕ ಅವರಿಗೆ ಶೆಡ್ಡು ಹೊಡೆದು ನಿಲ್ಲುವ ಶಕ್ತಿ ಆರ್ಥಿಕವಾಗಿ ಐದನೇ ಸ್ಥಾನಕ್ಕೆ ಬಂದಿದೆ. ಈ ರಾಷ್ಟ್ರ ಆರ್ಥಿಕವಾಗಿ ಐದನೇ ಸ್ಥಾನಕ್ಕೆ ಬಂದಿದೆ. ಅದರಿಂದ ಮೂರನೇ ಸ್ಥಾನಕ್ಕೆ ನಾನು ತೆಗೆದುಕೊಂಡು ಹೋಗ್ತೇನೆ ಅನ್ನುವ ಸಂಕಲ್ಪ ಮಾಡಿರುವ ಯಾವ ಮೋದಿ ಇದ್ದಾರೋ ಅವರಿಗೆ ನಾನು ಯಾವ ವೈಯಕ್ತಿಕ ಆಕಾಂಕ್ಷೆ ಇಲ್ಲದೆ ಬೇಷರತ್ತು ಬೆಂಬಲ ಕೊಟ್ಟಿದ್ದೆ. ಈ ತೊಂಬತ್ತೊಂದನೇ ವಯಸ್ಸಿನಲ್ಲಿ ನಿಮ್ಮ ಮುಂದೆ ಬಂದು ನಾನು ನಾಲ್ಕು ಮಾತನ್ನು ಆಡಲಿಕ್ಕೆ ಅದರಲ್ಲಿ ಎರಡು ಸಾವಿರದ ಹದಿನಾಲ್ಕರಲ್ಲಿ ಇದೇ ಚಿಕ್ಕಬಳ್ಳಾಪುರದಲ್ಲಿ ನನ್ನ ಬಗ್ಗೆ ಒಂದು ಮಾತಾಯಿತು. ಮೋದಿಯವರೇ, ನೀವು ಯಾರ ಹಂಗಿಲ್ದೇನೆ ನಿಮ್ಮ ಸ್ವಂತ ಶಕ್ತಿಯಿಂದ ನೀವು ಈ ದೇಶ ಆಡೋದಾದರೆ ನಾನು ರಾಜೀನಾಮೆ ಕೊಡ್ತೇನೆ.
ಜಿಲ್ಲಾ ಪಂಚಾಯತಿ, ತಾಲೂಕ್ ಪಂಚಾಯತಿ, ಗ್ರಾಮ ಪಂಚಾಯತಿ, ನಗರ ಪಾಲಿಕೆ, ನಗರಸಭೆ. ನಮ್ಮ ತಾಯಂದಿರಿಗೆ ಇಂದಿರಾ ಗಾಂಧಿ ಕೊಡಲಿಲ್ಲ, ದೇವೇಗೌಡ ಕೊಟ್ಟನು. ವಾಲ್ಮೀಕಿ ಸಮಾಜಕ್ಕೆ ರಿಸರ್ವೇಶನ್ ಕೊಟ್ಟಿದ್ದು ಚಂದ್ರಶೇಖರ್ ಅವರು ಪ್ರಧಾನಮಂತ್ರಿ. ನನ್ನ ಮಂತ್ರಿ ಮಾಡಬೇಕು ಅಂತ ಕರೆದರು. ನಾನು ಮಂತ್ರಿ ಆಗಲ್ಲ, ವಾಲ್ಮೀಕಿ ಸಮಾಜನ ಇವತ್ತು ಪರಿಶಿಷ್ಟ ಸಮಾಜಕ್ಕೆ ತನ್ನಿ. ಆ ಸಮುದಾಯಕ್ಕೆ ಇಲ್ಲಿ ಈ ಕ್ಷೇತ್ರದಲ್ಲಿ ಬಹಳ ಜನ ವಾಲ್ಮೀಕಿ ಸಮಾಜದವರಿದ್ದೀರಿ, ಮುಸಲ್ಮಾನ್ ಬಂಧುಗಳಿದ್ದೀರಿ. ಯಾರಿಗೆ ಅನ್ಯಾಯ ಮಾಡಿ ಹೆಣ್ಣು ಮಕ್ಕಳು. ಈಗ ನರೇಂದ್ರ ಮೋದಿಯವರು ಲೋಕಸಭೆ ರಾ ವಿಧಾನಸಭೆಗೆ ನಿಲ್ಲುವ ತಿದ್ದುಪಡಿಯನ್ನ ಈ ರಾಷ್ಟ್ರದ ಗೃಹ ಮಂತ್ರಿ ಶಾ ಮಂಡನೆ ಮಾಡಿ ಇರುವ ಇಪ್ಪತ್ತೆಂಟು ಕ್ಷೇತ್ರದಲ್ಲಿ ಪ್ರವಾಸ ಮಾಡಬೇಕು ಅನ್ನುವ ನಿರ್ಧಾರ ಮಾಡಿದ್ದೇನೆ. ಎರಡು ಹಂತದಲ್ಲಿ ಚುನಾವಣೆ ಆಗುತ್ತೆ. ಒಂದು ಇಪ್ಪತ್ತಾರನೇ ತಾರೀಕು, ಇನ್ನೊಂದು ಮೇ ಏಳನೇ ತಾರೀಕು. ಇಲ್ಲಿ ನೆರೆದಿರ್ತಕ್ಕಂಥ ಮಹಾಜನತೆ, ನಿಮಗೆ ಸಾಕಷ್ಟು ರಾಜಕೀಯ ಅನುಭವ ಇದೆ. ನಾನು ಒಬ್ಬ ಸಾಮಾನ್ಯ ರೈತನ ಮಗನಾಗಿ ಮಾತನಾಡ್ತೇನೆ. ಈ ರಾಷ್ಟ್ರದಲ್ಲಿ ಸ್ವಾತಂತ್ರ್ಯ ಬಂದ ಮೇಲೆ ಅಂಬೇಡ್ಕರ್ ಅವರು ಯಾವ ಸಂವಿಧಾನ ರಾಜ್ಯಾಂಗವನ್ನು ಬರೆದು ಈ ದೇಶಕ್ಕೆ ಹೇಗೆ ಆಡಳಿತವನ್ನು ನಡೆಸಬೇಕು ಅಂತ ಹೇಳಿ ಮಾರ್ಗದರ್ಶನ ಮಾಡಿದ ಮಹಾನುಭಾವ. ಆ ವ್ಯಕ್ತಿಯನ್ನ ಕಾಂಗ್ರೆಸ್ನವರು ಲೋಕಸಭೆಗೆ ಬರಲಿಕ್ಕೆ ಬಿಡಲಿಲ್ಲ.
ಇದರ ಪರಿಣಾಮ ಏನು? ಉತ್ತರ ಪ್ರದೇಶದಲ್ಲಿ ಪಂಡಿತ್ ಜವಾಹರ್ಲಾಲ್ ನೆಹರು ಅವರು ಹದಿನೈದು ವರ್ಷ ದೇಶ ಆಳಿದರು. ಅವರ ಮಗಳು ಇಂದಿರಾ ಗಾಂಧಿ.
ಮಾತಾಡ್ತಕ್ಕಂಥ ಸಮಯ ಇಲ್ಲ. ನಾವೆಲ್ಲ ಭಾರತದಲ್ಲಿ ನಲವತ್ತು ನಾನೂರು ಇದ್ದದ್ದು ಕಾಂಗ್ರೆಸ್ ಇವತ್ತು ನಲವತ್ತಾಗಿದೆ. ಆದರೆ ಕರ್ನಾಟಕದಲ್ಲಿ ಈಗೇನು ಹತ್ತೊಂದೊಂದು ತಿಂಗಳಲ್ಲಿ ಏನು ಎಲೆಕ್ಷನ್ ಆಯಿತು, ಕಾಂಗ್ರೆಸ್ಸಲ್ಲಿ ಏನು ಈಗ ಡಿ ಕೆ ಶಿವಕುಮಾರ್ ಮತ್ತು ಈಗಿಂದ ಮುಖ್ಯಮಂತ್ರಿಗಳು ಕಾರಾಗೃಹ ಮಾಡಿ ಜನಗಳಾದ ನಮ್ಮ ಕರ್ನಾಟಕದಲ್ಲಿ ಎಮೋಷನಲ್ಲಿ ಯಾವುದು ಬ್ಲಾಕ್ ಮೇಲ್ ಮಾಡೋಕ್ಕಾಗಲ್ಲ, ಎಮೋಷನಲ್ ಸೆಂಟಿಮೆಂಟಲಲ್ಲಿ ಮತ ಕೊಡ್ತಕ್ಕಂಥ ತಗೊಳ್ತಕ್ಕಂಥ ಕೆಲಸ ಮಾಡಿದ್ದಾರೆ. ಗ್ಯಾರಂಟಿ ಕೊಟ್ಟರು. ಈಗಾಗಲೇ ಮತ್ತೆ ಈ ಎಲೆಕ್ಷನ್ನಲ್ಲಿ ನಮ್ಮ ಹೆಣ್ಮಕ್ಳ ಎಮೋಷನ್ ಕೂಡ ಟಚ್ ಮಾಡಿಬಿಟ್ಟು ಮಾತು ತಿರುಗಿಸಿ ಹೆಂಗೆ ಮತ ಕೊಡ್ಬೇಕಂತ ಕಾರಾಗೃಹ ನಡೀತಾ ಇದೆ. ದಯಮಾಡಿ ಎಲ್ಲ ತಿಳ್ಕೊಳ್ಳಿ, ಭಾರತದಲ್ಲಿರ್ತಕ್ಕಂಥ ಖಾಲಿ ನಲವತ್ತು ಕಾಂಗ್ರೆಸ್ ಅಷ್ಟೇ. ಬಾ ಈಗೊಂದು ಕರ್ನಾಟಕದಲ್ಲಿರ್ತಕ್ಕಂಥ ಏನು ನೂರ ಮೂವತ್ತೈದು ಮಕ್ಮಲ್ ಟೋಪಿ ಹಾಕಿ ಏನು ಬಂದಿರ್ತಕ್ಕಂಥದ್ದು ಇವತ್ತು ನಮ್ಮ ಮೈಯ ಯಾಮಾರೋದು ಬೇಡ. ದಯಮಾಡಿ ಈ ಬಾರಿ ನಮ್ಮ ಭಾರತದ ಭವಿಷ್ಯ ನಮ್ಮೆಲ್ಲರ ಕೈಯಲ್ಲಿದೆ.